ಶಾಲೆಯ ಶಿಕ್ಷಕರು ಕೂಡ ಈ ಒಂದು ಜಾತಕವನ್ನು ಹಮ್ಮಿಕೊಂಡು ಹಳ್ಳಿ ಹಳ್ಳಿಗೆ ಬಂದು, ಪ್ರತಿಯೊಂದು ಹಳ್ಳಿಗೆ ಬಂದು ಈ ರೀತಿ ಮಾಡುವಂತ ನಮ್ಮೆಲ್ಲ ಶಿಕ್ಷಕರಿಗೂ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ, ಮಕ್ಕಳಿಗೂ, ಎಲ್ಲರಿಗೂ ನನ್ನ ಅನಂತ ವಂದನೆಗಳು. ಈಗ ಇವತ್ತು ಈ ನಮ್ಮ ಶಾಲೆ ನಾವು ಪ್ರತಿ ಸಲ ಕಾರ್ಯಕ್ರಮಕ್ಕೆ ಕಲ್ತಾಗ ಕೂಡ ನಾವು ಹೇಳ್ತಿರ್ತೀವಿ, ಯಾಕೆಂದ್ರೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಶಿಕ್ಷಕರಿಗೂ ಕಾನ್ವೆಂಟ್ ಶಾಲೆಯಲ್ಲಿ ಇರ್ತಕ್ಕಂಥ ಶಿಕ್ಷಕರಿಗೂ ಬಹಳ ವ್ಯತ್ಯಾಸ ಇದೆ. ನೀವು ಅದನ್ನ ಆಲೋಚನೆ ಮಾಡ್ಕೋಬೇಕು. ನಾವು ಇವತ್ತು ಸರ್ಕಾರಿ ಶಾಲೆಗೆ ಕಳಿಸ್ಬೇಕಂದ್ರೆ ಮಕ್ಕಳನ್ನ ಯಾವ ರೀತಿ ಪೋಷಣೆ ಮಾಡ್ದಲೆ ಹಂಗ ತಗೊಂಡೋಗಿ ಪಾಟಿ ಅಂತ ಕಳಿಸ್ತೀವಿ. ಅದೇ ನಾವು ಕಾನ್ವೆಂಟಿಗೆ ಕಳಿಸ್ಬೇಕಾದ್ರೆ ಆ ಮಕ್ಕಳನ್ನ ಮೈ ತೊಳೆದು ಶಿಸ್ತು ಮಾಡಿ ಬಾಕ್ಸ್ ಕೈಯಾಗ ಕೊಟ್ಟು ಸೀದಾ ಆ ಹುಡುಗರು ಹತ್ತೋ ತನಕ ನಿಂತು ಬಂದಿರ್ತೀವಿ ನಾವು. ಇದು ಏನ್ ವ್ಯತ್ಯಾಸ ನಮ್ಮಲ್ಲಿರ್ತಕ್ಕಂಥ? ಈಗ ಇವತ್ತು ಸರ್ಕಾರಿಯಲ್ಲಿ ಶಾಲೆಯಲ್ಲಿ ಬೇಕಾದ ಸವಲತ್ತಿದೆ. ಶಾಲೆಯಲ್ಲಿ ಉಡುಪುಗಳನ್ನ ನಮಗೆ ಧರಿಸ್ತಕ್ಕಂಥ ಬಟ್ಟೆಗಳು ಫ್ರೀ, ಬುಕ್ಸ್ಗಳು ಫ್ರೀ, ಊಟ, ಮೊಟ್ಟೆ, ಬಾಳೆಹಣ್ಣು, ಶೂಸು, ಆಮೇಲೆ ಬುಕ್ಸ್ ಪ್ರತಿಯೊಂದು ಕೊಟ್ಟು ಇಷ್ಟು ಎಜುಕೇಶನ್ನಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತೆಗೆದಿರ್ತಕ್ಕಂಥ ಮಾತ್ರ ನೌಕರಿಗೆ ಇವತ್ತು ಶಿಕ್ಷಕರನ್ನಾಗಿ ತಗೊಳ್ಳಿಕ್ಕೆ ಮಾತ್ರ ಸಾಧ್ಯತೆ ಸರ್ಕಾರಿ ಶಾಲೆಯಲ್ಲಿ. ಇವತ್ತು PUC pass ಆದ್ರೆ ಸಾಕು, ಕಾನ್ವೆಂಟ್ನಲ್ಲಿ ನಮಗೆ ಕೆಲಸ ಮಾಡ್ಲಿಕ್ಕೆ ಅಧಿಕಾರ ಕೊಡ್ತಾರೆ. ಒಂದು 5,000ನ, 6,000ನ, 10,000ನ ಕೊಟ್ಟು. ಇವತ್ತು ಆ ರೀತಿ ಸರ್ಕಾರಿ ಶಾಲೆಯಲ್ಲಿ ಬಂದು ಕುಂದ್ರೋದು ಕೂಡ ಜಾಗ ಇರಲ್ಲ ಅವರಿಗೆ. ಆ ರೀತಿ ಇರೋದ್ರಿಂದ ನಾವು ಪ್ರತಿಯೊಬ್ಬರು ಕೂಡ ನಾವು ಪ್ರತಿ ಸಲ ಹೇಳ್ತಿರ್ತೀವಿ, ಇದೇ ರೀತಿ ಈಗ ಮಾಡೋದ್ರಿಂದ ಬಹಳ ಅನುಕೂಲ ಆಗಿದೆ. ಈಗ LKG, UKG ಮಾದಹಳ್ಳಿಯಲ್ಲಿ ಮಾಡ್ತಾರೆ ಅಂದ್ರೆ ಬಹಳ ಹತ್ರ. ಆಮೇಲೆ ನಮ್ಮ ಮಕ್ಕಳು ಕೂಡ ಯಾವುದೇ ತರ ತೊಂದರೆ ಇಲ್ದಂಗೆ ಅನುಕೂಲ ಆಗುವಂತ ಒಂದು ಸ್ಥಿತಿ ಇವತ್ತು ಸರ್ಕಾರ ಮಾಡಿದೆ. ಅದ್ರ ಬಗ್ಗೆ ಈಗ ನಾವು ಶಿಕ್ಷಕರು ಕೂಡ ಇಷ್ಟೊಂದು.